ಇಲ್ಲಿಗೆ ಬರಕ್ಕಾಗಿಲ್ಲ ಅಂದ್ರೂ ನಾವು ಮನ್ಸ್ಫೂರ್ತಿಯಾಗಿ ಬೇಡ್ಕೊಂಡ್ರೆ ಎಲ್ಲಿದ್ರು ದೇವ್ರು ಇದು ಮಾಡುತ್ತೆ, ಒಳ್ಳೇದು ಮಾಡುತ್ತೆ. ನಮ್ಗೆ ಯಾವತ್ತೂ ಕಷ್ಟ ಕೊಟ್ಟಿಲ್ಲ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಬೊಂಬಾಟ್ ಕನ್ನಡಿಗ. ಆ್ಯಕ್ಚುಲಿ ನಾನು ಇವತ್ತು ಎಲ್ಲಿ ಕರ್ಕೊಂಬಂದಿದ್ದೀನಿ ಅಂದರೆ ಜಿಗಣಿ ಹತ್ರ ಇರುವ Doddi muneshwara ದೇವಸ್ಥಾನ ಅಂತ. ನೀವು ತುಂಬ ಕೇಳಿರ್ತೀರ, muneshwara ದೇವರಿಗೆ ತುಂಬ ಪವರ್ ಇದೆ, ತುಂಬ ಸತ್ಯ ಇದೆ, ಅಂದರೆ ಏನೋ ತಪ್ಪು ಮಾಡಿದ್ರೆ ಕ್ಷಮಿಸಲ್ಲ ಅಂತ ತುಂಬ muneshwara ಬಗ್ಗೆ ತುಂಬ ಕೇಳಿರ್ತೀರ. ಆದರೆ ಇಲ್ಲಿ ತುಂಬಾ ಆಪೋಸಿಟ್ ಆಗಿ ತುಂಬ ಶಾಂತ ರೂಪದಲ್ಲಿ ಇಲ್ಲಿ Doddi muneshwara ಅಂತ ಇದೆ. ಇದು ಬರೋದು ನಿಮಗೆ ಜಿಗಣಿ ಹತ್ರ ಬರುತ್ತೆ. ಈ ಪ್ರಶಾಂತವಾದ ಜಾಗದಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ದೊಡ್ಡ ನೋಡಿ, ನಾವು ಹಿಂದೆ ನೋಡ್ತಾ ಇದ್ರಲ್ಲ ದೊಡ್ಡ ಆಲದ ಮರ, ಈ ಆಲದ ಮರ ಕೆಳನೆ muneshwara ದೇವರು ಇರೋದು. ಇಲ್ಲಿ ನಾನು ಕೇಳ್ಪಟ್ಟೆ ತುಂಬ ವರ್ಷಗಳಿಂದ, ಅಂದರೆ ತಲೆ ತಲಾಂತರಗಳಿಂದ ಇಲ್ಲಿ muneshwara ದೇವರಿರೋದು. ಆದರೆ ಇವಾಗ ಒಂದು ಐವತ್ತು ವರ್ಷದಿಂದ ಆ ದೇವಸ್ಥಾನ ಒಂದು ಕಟ್ಟಿ ಅಲ್ಲಿ muneshwara ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ, ಅಲ್ಲಿರುವ muneshwara ದೇವರನ್ನ ಪೂಜೆ ಮಾಡ್ತಾರಲ್ಲ ಅವ್ರನ್ನ ಕೇಳಿ ತಿಳಿಯೋಣ, ಇಲ್ಲಿ ಎಷ್ಟು ವರ್ಷ ಆಗಿದೆ, ಇಲ್ಲಿನ ಪವಾಡಗಳೇನು, ಆ muneshwara ದೇವರು ಅಂದರೆ ಯಾವ ಟೈಮಲ್ಲಿ ವಿಶೇಷತೆ ಇರುತ್ತೆ, ಯಾವ ಥರ ಏನು ಅಂತ ಅದು ಅಲ್ಲಿನವ್ರಿಗೆ ಪೂಜೆ ಮಾಡೋರಿಗೆ ಕೇಳಿ ತಿಳಿಯೋಣ. ಬನ್ನಿ.
ನನ್ನ ಹೆಸರು ಸೌಮ್ಯಕ್ಕೆ, ನಮ್ಮೂರು ಜಿಗಣಿ ಮಾಸ್ತೇನಹಳ್ಳಿ. ಇಲ್ಲಿಗೆ ಬರೋಕ್ಕಾಗಿಲ್ಲ ಅಂದ್ರೂ ನಾವು ಮನ್ಸ್ಫೂರ್ತಿಯಾಗಿ ಬೇಡ್ಕೊಂಡ್ರೆ ಎಲ್ಲಿದ್ರು ದೇವ್ರು ಇದು ಮಾಡುತ್ತೆ, ಒಳ್ಳೇದು ಮಾಡುತ್ತೆ. ನಮ್ಗೆ ಯಾವತ್ತೂ ಕಷ್ಟ ಕೊಟ್ಟಿಲ್ಲ. ಸಣ್ಣ ಪುಟ್ಟದ್ ಬರುತ್ತೆ ಹೋಗುತ್ತೆ, ಆದರೆ ನಾವು ನೆನ್ಸ್ಕೊಳ್ತೀವಿ. ಮಕ್ಳಿಗೆ ಹುಷಾರಿಲ್ಲದೆ ಇರೋದಿರಲಿ, ಇಲ್ಲ ಏನಾದರೂ ಅಕ್ಕಪಕ್ಕದ ಮನೆಯವರು ಏನಾದ್ರು ತೊಂದರೆ ಇರಲಿ, ನಾವು ದೇವ್ರ ನೆನ್ಸ್ಕೊಂಡು ಹುಷಾರಿಲ್ಲದೆ ಇರೋವಾಗ ಯಾರು ಏನಾರು ಮಾಡ್ಸಿರೋದಾದ್ರೆ ಏನಾರು ಆದರೆ ದೇವ್ರ ನೆನ್ಸ್ಕೊಂಡು ಮೀಸಲು ಕಟ್ತೀವಿ, ಬರ್ತೀವಿ ಅಂತ. ನಾವು ಎಷ್ಟು ಮನಸ್ಫೂರ್ತಿಯಾಗಿ ಆಗುತ್ತೋ ಅಷ್ಟು ಮನಸ್ಫೂರ್ತಿಯಾಗಿ ಪೂಜೆ ಬಂದು ನಾವು ಮಾಡ್ಕೊಂಡು ಹೋಗ್ತೀವಿ. ಇವತ್ತಿಲ್ಲ ಅಂದ್ರೂ ಇನ್ನೊಂದು ದಿವಸ ಬರ್ತೀವಪ್ಪ ಅಂತ ಮರಿದೀರ ಬಂದು ಹೋಗ್ತೀವಿ. ಒಳ್ಳೇದು ಮಾಡೇ ಮಾಡುತ್ತೆ.
ನೋಡಿ, ನಿಮಗೆ ಅತಿ ಪುರಾತನವಾದ muneshwara temple ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇಲ್ಲಿ ಒಳಗೆ ಬಂದಿದ್ವಿ. ಮುಂದೆ ಕಾಣಿಸ್ತಿದಿಲ್ಲ ಮೂರ್ ಕಲ್ಲು, ಅದೇ ಫಸ್ಟ್ ಇದ್ದಿದ್ದು, ಅಂದ್ರೆ ಆವಾಗಿನ ಪುರಾತನ ಕಾಲದಿಂದ ಇದ್ದಿದ್ದು ಅದೇನೆ. ಇವಾಗ ಸುಮಾರು ಇಪ್ಪತ್ತು ವರ್ಷದಿಂದ ಈ ನೋಡಿ ಈ ತರ muneshwara ದೇವರನ್ನ ವಿಗ್ರಹನ ಸ್ಥಾಪನೆ ಮಾಡಿದ್ದಾರೆ. ಆವಾಗಿಂದ ಕಂಟಿನ್ಯೂಸ್ ಆಗಿ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡ್ ಬರ್ತಾ ಇದಾರೆ. ಆ ಪೂಜೆ ಪುನಸ್ಕಾರಗಳು ನೋಡಿ ಈ ತಾಯಿನೇ ಅವ್ರು ಮಾಡ್ಕೊಂಡ್ ಬರ್ತಾ ಇರೋದು. ನೋಡಿ, ಅವ್ರ ಕೈಲೇ ಮಾತಾಡ್ಸೋಣ ಬನ್ನಿ. ಇಲ್ಲಿನ ಪವಾಡಗಳೇನು ಅಂದ್ರೆ ಇಲ್ಲಿ muneshwara ಸಂಚಾರನೂ ಇದೆ ಅಂತ ಈ- ಈ ತಾಯಿ ಹೇಳಿದ್ದಾರೆ. ಅವ್ರು ಕೇಳಿ ತಿಳಿಯೋಣ. ಇಲ್ಲಿನ ಪವಾಡಗಳು, ಇಲ್ಲಿನ ವಿಶೇಷತೆ ದಿನಗಳು, ಇಲ್ಲಿನ ಅಡ್ರೆಸ್ ಎಲ್ಲ ಪ್ರತಿಯೊಂದು ಅವರೇ ಹೇಳ್ತಾರೆ. ಬನ್ನಿ ಅಮ್ಮ, ನಮ್ಮ ಪ್ರೇಕ್ಷಕರಿಗೆ, ನಮ್ಮ ಚಾನೆಲ್ ನೋಡ್ತಾ ಇರೋರಿಗೆ ಅವ್ರಿಗೆ ಇಲ್ಲಿನ ಅಡ್ರೆಸ್ಸು, ಈ ಅಪ್ಪನ ಪವಾಡಗಳು, ಆಮೇಲೆ ವಿಶೇಷ ದಿನಗಳು ಅವೆಲ್ಲ ತಿಳಿಸ್ಕೊಡಿ.
ಆಯ್ತು ಸರ್. ಇವಾಗ ನಮ್ದು ದೇವಸ್ಥಾನ ತಲೆಯಂತ್ರದ್ದು ಎಷ್ಟು ತಲೆಗಳಾಗೋಗವೆ ಸರ್.
ಹ್ಮ್
ಅದು ತಲೆಂತ್ರ ಅಂದ್ರೆ ಪವಾಡ ಜಾಸ್ತಿ ಅಯ್ಯಪ್ಪನ ಹತ್ರ. ಬೆಂಕಿ ದೊಡ್ಡಿ ದೊಡ್ಡಿ ಮುನೇಶ್ವರನು ಅಂದ್ರೆ ಕೋಪ ಜಾಸ್ತಿ, ತಡ್ಕೊಳಕ್ಕಾಗಲ್ಲ.
ಹಾ ಅದೇ muneshwara ಅಂದ್ರೆ ಕೋಪ ಜಾಸ್ತಿ ಇದೆ. ಓಕೆ.
ಅವನು ಅಡ್ಡ ಬಂದ್ರೆ ಚಂಚರಣೆಗೆ ಅವನು ಅಡ್ಡ ಇರೋಕ್ಕಾಗಲ್ಲ. ನಾವು ಭಯಂಕರ, ನಮ್ ನಮ್ನು ಬಿಡಲ್ಲ ಸರ್.
ಹಾ ಓಕೆ.
ನಮ್ ತಲೆ ಮೇಲೆ ಹೂವ ಇಕ್ತಾರೆ ಅಂತ ನಮ್ನು ಬಿಡಲ್ಲ ಅಯ್ಯಪ್ಪ.
ಹ್ಮ್ ಓಕೆ.
ಕಾಲಿಗೆ ಸುತ್ಕೊಂಡ, ನಾವೆಲ್ಲೋ ಬೇರೆ ಒಂದ್ ವಾರ ಒಂಟೋಗಿದ್ದೊತ್ತಿಗೆ ಬಾಕ್ಲಾಕೊಂಡು ಕಾಲಿಗೆ ಸುತ್ಕೊಂಡ ನಮ್ಗೆ.
ಅಂದ್ರೆ ಹಾ ಹ್ಮ್
ಆವಾಗ ಅವನು ಪಾದ ತಲೆ ಮೇಲಿಂದ ಕೆಳಗ್ ಬಿದ್ದಾಗ
ಹ್ಮ್
ಹೋದ ಆಚೆ ಕಡೆ. ನಮ್ಗೆ ಎಲ್ಲಾ ಕೆಲ್ಸಾನು ಕೊಟ್ಟವ್ನೆ, ಆದ್ರೆ ನನ್ನ ಅದಕ್ಕೋಸ್ಕರನೇ ಮಡಿಕೊಂಡವನೆ ಸರ್ ಇಪ್ಪತ್ತು ವರ್ಷದಿಂದ.
ಹಾ ಅಂದ್ರೆ ಇಪ್ಪತ್ತು ವರ್ಷದಿಂದ ಈ ಅಪ್ಪನ ಆರಾಧನೆ ಮಾಡ್ಕೊಂಡಿದ್ದೀರಾ ನೀವು, ಇಲ್ಲೇ ಇದ್ದೀರಾ?
ಹ್ಮ್ ಎಲ್ಲೂ ಹೋಗಲ್ಲ.
ಓಕೆ, ನಮ್ಮ ನಾನು ಕೇಳ್ಪಟ್ಟೆ.
ಹೋದ್ರುನು ಯಾವುದೇ ಕಷ್ಟ ಇದ್ರು ಸಂಜೆ ಹೊತ್ತು ಬರ್ಬೇಕು ಅಯ್ಯಪ್ಪನ ಹತ್ರಕ್ ನಾನು.
ಹಾ ಓಕೆ, ನಾನು ಕೇಳ್ಪಟ್ಟೆ ಅಪ್ಪನ ಸಂಚಾರ ಇದೆ ಇಲ್ಲಿ ಅಂತ.
ಚೆನ್ನ ಐತೆ ಐತೆ, ಎಲ್ಲಾರು ನೋಡವ್ರೆ.
ಅಂದ್ರೆ ಭಕ್ತಾದಿಗಳೆಲ್ಲ ನೋಡಿದ್ದಾರೆ ಅಂತ ಹೇಳಿ. ಓಕೆ.
ಅಮ್ಮಣಿ ಅಮ್ಮಣಿ ಬಂದವನೇ ನೋಡಿ ಒಳಗಡೆ ಸ್ವಾಮಿ ಎಂದವ್ರೆ.
ಹಾ
ಅವರೆಲ್ಲ ದೂರ ಹೊಂಟೋಗವ್ರೆ ದಿಗ್ಲು ಬಿದ್ದು, ನಾನು ಹೋಗಿಲ್ಲ.
ಯಾವ ತರ ಯಾವ ತರ ಕಾಣಿಸ್ತಾರಮ್ಮ?
ಚೆನ್ನಾಗಿ ಬಂದಿರ್ತಾನೆ, ಏಳು ತಲೆ ನಾಮ ಎಲ್ಲ ಇರ್ತದೆ ಅಯ್ಯಪ್ಪನ ಬಿಳಿ ನಾಮ ತಾನೆ, ಎಲ್ಲ ಗೊತ್ತಾಗಿರ್ತದ, ಎಲ್ಲ ಗೊತ್ತಾಗಿರ್ತದೆ.
ಹ್ಮ್ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ಬಂದ್ರೆ ಸಂಚಾರ. ಓಕೆ.
ಹಾ, ಎಲ್ಲ ಬಿಳಿ ನಾಮ ಅವೆಲ್ಲ ಅನುಕೂಲ ಬಂದು ಪವಾಡ ಜಾಸ್ತಿ ಅಣ್ಣ.
ಹ್ಮ್
ಕಷ್ಟ ಸುಖ ಎಲ್ಲಾನು ಕಷ್ಟ ಬಿದ್ದಿರೋರು ಹತ್ಕೊಂಡ್ ಬಂದ ಅಯ್ಯಪ್ಪ ಕುತ್ಕೊಂಡ್ರೆ ಇನ್ ಬರುವಾರ ಅವರೇ ಕುಣಿತಾ ಬರ್ತಾರೆ.
ಹ್ಮ್ ಹಾ ಓಕೆ. ಕಷ್ಟ ಅಂತ ಬಂದ್ರೆ ಇಲ್ಲಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ.
ಭಕ್ತರು ಭಕ್ತ
ಇಲ್ಲಿ ಬಂದವ್ರು ಯಾರು ನಿರಾಶೆಗೆ ಹೋಗಿಲ್ಲ.
ಪರಿಹಾರ ಆಗುತ್ತೆ. ಹ್ಮ್ ಕಣ್ಣೀರ್ ಬಂದವರು ಇನ್ನೊಂದ್ ವಾರ ಬರೋದಕ್ಕೆ ಸಂತೋಷ ಬಂದು ಅಯ್ಯಪ್ಪನ್ಗೆ ಏನ್ ಬೇಕು ಮಾಡ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ.
ಹಾ ಹಾ
ನಾವು
ಏನಮ್ಮ ಇಲ್ಲಿ ಯಾವ ತರ ಜನ ಬರ್ತಾರೆ? ಕಷ್ಟ ಅಂತ ಬರ್ತಾರಲ್ಲ, ಯಾವ ತರ ಕಷ್ಟ ಜಾಸ್ತಿ ಬರ್ತಾರೆ?
ಇದು ಈ ಜಮೀನು ಕೇಸ್ನವರು, ಈ ಅಕ್ಕಪಕ್ಕದವ್ರದ್ದು ಅದು ಇದು ಆಳುಮುಳು ಹೊಡೆದಾಟ, ಈ ಮನೆಗೆ ನ್ಯಾರವಾಗಿ ಇರ್ಸಲ್ಲ, ಅಕ್ಕಪಕ್ಕದವ್ರು ಇರ್ತಾರೆ, ಮಾಟ ಮಂತ್ರದವ್ರು ಅವರೆಲ್ಲ ಬಂದು ಅಡ್ಡ ಆಗಿ ಆ ಅಯ್ಯಪ್ಪನ ಹತ್ರ ಹತ್ಕೊಂಡ್ ಕಣ್ಣೀರ್ ಹಾಕೊಂಡ್ರೆ ಅದು ಅವನು ಅಡ್ಡ ಆಗಿರ್ತಾನೆ, ಕಳಿಸ್ತಾನೆ ಕಳಿಸ್ತಾನೆ.
ಜಮೀನ್ ಕೇಸವರು. ಓಕೆ. ಮಾಟ ಮಂತ್ರ. ಓಕೆ. ಹಾ ಓಕೆ, ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತಾನೆ, ನೆಮ್ಮದಿಯಾಗಿ ಕಳಿಸ್ತಾನೆ ಮನೆಗೆ.
ಒಂದ್ ಅವನ ಹತ್ರ ಒಂದ್ ಹಣ್ಣು ಕೊಟ್ರೆ ಸಾಕು, ಅವ್ರಿಗೆ ಎಷ್ಟೋ ಸಂತೋಷ ಆಗಿರ್ತದೆ ಸರ್.
ಏನಿಲ್ಲ, ಅಪ್ಪನ ಮೇಲೆ ಭಾರ ಇಟ್ಬಿಟ್ಟು ಬರ್ಬೇಕಷ್ಟೇ. ಹಾ ಓಕೆ, ಯಾವ ತರ ಅದಕ್ಕೆ ಹೋಗ್ತಾರಮ್ಮ ಇಲ್ಲಿ?
ಅದೇ ಮೀಸಲು ಕಟ್ಬಿಟ್ಟು ಹೋಗ್ತಾರೆ ನೂರೊಂದು. ಅವ್ರಿಗೆ ಎಷ್ಟು ಅವ್ರಿಗೆ ಎಷ್ಟು ಶಕ್ತಿ ಇರ್ತದ ಮಾಡ್ತಾರೆ.
ನೂರ ಒಂದು. ಅಂದ್ರೆ ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾ ಇದ್ರಲ್ಲ ಇಲ್ಲ? ಅದು
ಐದು ಆರು ನಿಮ್ಗ್ ಶಕ್ತಿ ಎಷ್ಟದ ಅಷ್ಟು ಕಡಿತಾರೆ ಇಲ್ಲಿ ಮರಿ.
ಓಕೆ ಓಕೆ
ಇಲ್ಲ ಮನೆಗ್ ಮಾಡೋದು ಇಲ್ಲ ಅನುಕೂಲ ಇಲ್ಲ ಜನ ಅಂದ್ರೆ ಅಲ್ಲಿ ಅನುಕೂಲವಾಗಿರ್ತಾಗ ಎತ್ಕೊಂಡು ಹೋಗ್ತಾರೆ.
ಓಕೆ.
ಇಲ್ಲಿ ಎದುರು ಕಟ್ಕೊಂಡು ಅಯ್ಯಪ್ಪನ್ ತೀರ್ಸ್ಕೊಂಡು ಹರಕೆನ ಎತ್ಕೊಂಡು ಹೋಗಿರ್ತಾರೆ
ಅಂದ್ರೆ ಇಲ್ಲಿ ಬಂದವ್ರು ಇಲ್ಲಿ ಅಡುಗೆ ಮಾಡ್ಕೊಂಡು ಓಕೆ ಓಕೆ. ಅದೇ ಇಲ್ಲಿ ಬ- ಇಲ್ಲಿಗೆ ಬರ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಅಡ್ರೆಸ್ ಅಡ್ರೆಸ್ ಹೆಂಗಮ್ಮ?
ಎಲ್ಲ.
ಇಲ್ಲಿ ಬೇರೆ ಜನ ಬರ್ಬೇಕು.
ಅಡ್ರೆಸ್ ಫೋನ್ ನಂಬರ್ ಕೊಟ್ಟಿರ್ತೀವಿ. ಎಂಟ್ ದಿವಸ ಮುಂದಾಗೆ ಬಂದಿರ್ತಾರೆ ಇಲ್ಲಿ ಫಂಕ್ಷನ್ ಮಾಡ್ಬೇಕು ಅಂದ್ರೆ.
ಹಾ ಹಾ
ನಮ್ಮ ಮನೆ ಹತ್ರ ಪೂಜಾರಾಮನ್ ಮನೆ ಹತ್ರ ಬಂದು ಕೇಳ್ಕೊಂಡು ಹೋಗಿರ್ತಾರೆ ಸರ್.
ಅಂದ್ರೆ ಅಮ್ಮ ಇವಾಗ ಇವಾಗ ಬೇರೆಯವ್ರು ಬರ್ಬೇಕು ನೀವು ಬೆಂಗಳೂರು ಕಡೆಯಿಂದ ಅಂದ್ರೆ ಅಂದ್ರೆ ಅಡ್ರೆಸ್ ಅಡ್ರೆಸ್
ಇಲ್ಲಿ ಫೋನ್ ನಂಬರ್ ಬರ್ತಿದ್ದೀವಿ ದೇವಸ್ಥಾನದಾಗ. ದೊಡ್ಡಿ ಮುನೇಶ್ವರನು ಜಿಗಣಿ ಏರಿಯಾ, ಮಾತ್ಲಿಂಗಾಪುರ, ದೊಡ್ಡಿ, ಕೃಷ್ಣ ದೊಡ್ಡಿ ಮಧ್ಯದಲ್ಲಿ.
ಓಕೆ ಓಕೆ ಅದೇ ಜಿಗಣಿ ಬಂದು
ಇಲ್ಲಿ ಅನಾದ್ರಿ ಆಶ್ರಮ ಇದೆ. ಅದು ಇತ್ತ ಹಾ ಜಿಗಣಿಯಿಂದ ಬಂದು ಬಲಗಡೆ ನೋಡಿದ್ರೆ ಆಲ್ದ ಮರ, ದೊಡ್ಡ ಆಲ್ದ ಮರ ಸಿಗ್ತೈತೆ.
ಓಕೆ ಜಿಗಣಿಯಿಂದ ಕೃಷ್ಣನ ದೊಡ್ಡಿ ಬಂದ್ರೆ ಅಲ್ಲಿಂದ ರೈಟ್ ಸೈಡ್ ಅಲ್ಲಿ ಓಕೆ ದೊಡ್ಡ ಮರ muneshwara temple ಅಂತ ಹೇಳಿ, jodi muneshwara ಅಂತ ಹೇಳಿ ಯಾರು ಬೇಕಾದ್ರೂ ಹೇಳ್ತಾರೆ.
ಹ್ಮ್ ಮಧ್ಯದಲ್ಲಿ ಅವನು ಕೃಷ್ಣ ದೊಡ್ಡಿ ಮಾ ದೊಡ್ಡಿ muneshwara ಅಂತ ಹ್ಮ್ ಹೇಳ್ತಾರೆ.
ಓಕೆ
ಜಿಗಣಿಲ್ ಕೇಳ್ಕೊಂಡ್ರೆ ಸಾಕು ನಮ್ಮ ಆಟೋದವ್ರನ್ನ.
ಓಕೆ ಓಕೆ
ಪೂರ್ತಿ ನಮ್ ತಿಗಳ್ರೆ ಎಲ್ಲ ಪೂರ್ತಿ ಅಯ್ಯಪ್ಪನ ಮನೆ ದೇವ್ರು.
ವಿಶೇಷ ದಿನಗಳು ಯಾವ್ದು ಅಂತ?
ಗುರುವಾರ, ಭಾನುವಾರ ಇವ್ ಒಬ್ರು ಇಬ್ರು ಇದ್ರೆ ಬಂದು ಫೋನ್ ಮಾಡ್ತಾರೆ ನಮ್ಗೆ.
ಹಾ ಓಕೆ
ನಾವು ಅಲ್ಲಿಂದ ಬರ್ತೀವಿ ಗಾಡಿ, ಇಲ್ಲ ಬರೋರು ಕರ್ಕೊ ಬರ್ತಾರೆ ಬಂದು, ಇಲ್ಲ ನಾವೇ ಅಲ್ಲಿ ಫೋನ್ ಮಾಡಿದ್ರೆ ನಾವೇ ಬರ್ತೀವಿ ಗಾಡಿಲಿ.
ಹಾ ಓಕೆ ಧನ್ಯವಾದಗಳು.
ಹಾ, ಧನ್ಯವಾದ.
ತುಂಬಾ thanks ಅಮ್ಮ, ಇಷ್ಟೊಂದು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ. ನೋಡ್ ಹೌದೌದು
ಅವ್ರು ಹೋಗ್ಲಿ, ಇನ್ನ ಎಲ್ಲೆಲ್ಲಿ ಹೋಗ್ತಾನ ಹೋಗ್ಲಿ. ಅವ್ರ ಭಕ್ತರಿ ಸಾಲ್ದಲ್ಲ, ಇನ್ನ ಮುಂದಕ್ಕೆ ಹೋಗ್ತಾರ್ರಿ ಅವ್ನು ಹೇಳಲ್ಲ.
ನೋಡ ನೋಡೋದ್ರಲ್ಲ ಸ್ನೇಹಿತರೆ, ನೀವು ಒಂದ್ಸರಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಪರಿಹಾರ ಆಗುತ್ತೆ ಅಂತ ತಾಯಿ ಹೇಳಿದ್ದಾರೆ. ನೀವು ಪರಿಹಾರ ಮಾಡ್ಕೊಂಡು ನೆಮ್ಮದಿಯಾಗಿ ನಿಮ್ಮ ಮನೆಗೆ ಹೋಗ್ಬೋದು ಅಷ್ಟೇ. ಇಲ್ಲಿ ಇಲ್ಲಿ ಬರೋರು ಏನಿಲ್ಲ ಸ್ನೇಹಿತರೆ, ಕ- ಜಿಗಣಿ ಬನ್ನಿ, ಜಿಗಣಿಯಿಂದ ಕೃಷ್ಣನ್ ದೊಡ್ಡಿ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಇಲ್ಲಿ Doddi muneshwara ಅಂತಾನೆ ತುಂಬಾ ಫೇಮಸ್ ಆಗಿದೆ, ದೊಡ್ಡ ಮರ. ಯಾರು ಬೇಕಾದ್ರೂ ನಿಮ್ಗೆ ಅಡ್ರೆಸ್ ಹೇಳ್ತಾರೆ, ಆರಾಮಾಗಿ ಬರ್ಬೋದು ನೀವು, ತೊಂದರೆ ಇಲ್ಲ.
ಜಿಗಣಿಗ್ ಬಂದ್ ಮಾಸಿಕಪ್ಪ ಬಂದ್ ಕೇಳ್ಕೊಂಡ್ರೆ ಸಾಕು, ದೊಡ್ಡಿ ಮುನೇಶ್ವರನ ದೇವಸ್ಥಾನ ಯಾವ್ದು ಅಂದ್ರೆ ಹೇಳ್ತಾರೆ
jodi muneshwara ದೇವಸ್ಥಾನ ಅಂತ ಹೇಳಿದ್ರೆ ಸಾಕಂತೆ, ಯಾರು ಬೇಕಾದ್ರೂ ಹೇಳ್ತಾರೆ.
ಹೇಳ್ತಾರೆ.
ಓಕೆ, ಧನ್ಯವಾದಗಳು ಸ್ನೇಹಿತರೆ, ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.